ಓಂ ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಶನಿವಾರಗಳಂದು ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ ಬಂದಿದೆ. ಮೊದಲು ಪಂಚಾಂಗವನ್ನು ಪಠನೆ ಮಾಡೋಣ. ಹಾಗಾಗಿ ಜೊತೆಗೆ ವಿಡಿಯೋದ ಕೊನೆಯಲ್ಲಿ ಬಹಳ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಬಹಳ ಡಲ್ಲಿದ್ದಾನೆ, ಜೊತೆಗೆ ವಿದ್ಯಾಭ್ಯಾಸದಲ್ಲಿ ಅವನಿಗೆ ಆಸಕ್ತಿನೇ ಇಲ್ಲ ಅಂತಕ್ಕಂಥವ್ರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳನ್ನು ನಾನು ಕೊಡ್ತಾ ಇದ್ದೇನೆ. ಕೊನೆಯವರೆಗೂ ವಿಡಿಯೋ ನೋಡಿ. ಯಾರಾದರೂ ಪೋಷಕರಾಗಿರ್ತಕ್ಕಂಥವ್ರು ಸಹಿತವಾಗಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಇವತ್ತಿನ ದಿನದ ಪಂಚಾಂಗದ ನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ಳೋಣ. ಮೊದಲು ಇವತ್ತು ಪಂಚಾಂಗವನ್ನು ಪಠಣೆ ಮಾಡೋಣ. ದಶಮಿ ತಿಥಿ ಇರ್ತಕ್ಕಂಥದ್ದು. ದಶಮಿ ತಿಥಿ 11:22 ಮುಗಿಯುತ್ತೆ. 11:22 ಬೆಳಗ್ಗೆ ಮುಗಿದು ತದನಂತರ ಏಕಾದಶಿ ಪ್ರಾರಂಭ ಅಂತ ನೋಡಿದ್ವಿ. ಶುಕ್ಲಪಕ್ಷ ಅರ್ಷಣ ಯೋಗ ಇರ್ತಕ್ಕಂಥದ್ದು, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥ ಸಮಯ. ಚಂದ್ರ ಉತ್ತರ ಪಾಲ್ಗುಣಿ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಉತ್ತರ ಪಾಲ್ಗುಣಿ ನಕ್ಷತ್ರ ಸೂರ್ಯನ ನಕ್ಷತ್ರ, ಸೂರ್ಯ ಸಹಿತವಾಗಿ ಬದಲಾವಣೆಯನ್ನು ತಗೊಂಡಿದ್ದಾನೆ. ಮೇಷರಾಶಿಯಿಂದ ವೃಷಭ ರಾಶಿಯಲ್ಲಿರ್ತಕ್ಕಂಥದ್ದು. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋಣ. ರಾಹುಕಾಲ ಬೆಳಿಗ್ಗೆ 9:05 10:44 ಕೂಡ. ಹಾಗೆ ಯಮಗಂಟಕ ಕಾಲ ನೋಡೋದಾದ್ರೆ ಮಧ್ಯಾಹ್ನ 2:03 3:42 ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋಣ. ಬೆಳಗ್ಗೆ 5:46 7:25 ಕೂಡ ಇರ್ತಕ್ಕಂಥದ್ದು. ಹಾಗೆ ದುಷ್ಟ ಮುಹೂರ್ತ ಬೆಳಗ್ಗೆ 5:28 6:22. ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಬೆಳಗ್ಗೆ 11:50 12:44 ಕೂಡ. ಸ್ನೇಹಿತರೆ, ಉತ್ತರ ಪಾಲ್ಗುಣಿ ನಕ್ಷತ್ರ ಅಂದರೆ ಸೂರ್ಯನ ನಕ್ಷತ್ರದಲ್ಲಿದೆ. ದ್ವಾದಶ ರಾಶಿಗಳ ಫಲಾನುಫಲ ತಿಳ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯ ಕಾಲ. ಆರೋಗ್ಯದ ವಿಚಾರವಾಗಿ ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಆತಂಕದ ವಾತಾವರಣ ಇರ್ತದೆ. ಸಾಧ್ಯವಾದಷ್ಟು ಮೃತ್ಯುಂಜಯ ಜಪವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋ ಓಂ ರಕ್ಷಿ ಯಮಾಮೃತಾತ್. ಈ ಮಂತ್ರವನ್ನ ಸಾಧ್ಯವಾದಷ್ಟು ಪಠನೆ ಮಾಡಿ, ಶುಭ ಆಗ್ಬಿಡುತ್ತೆ. ಹಾಗೆ ವೃಷಭ ರಾಶಿಯವರಿಗೆ ಮನೆಯಲ್ಲಿರ್ತಕ್ಕಂಥವರೇ ಶತ್ರುಗಳಾಗಿ ಕಾಣ್ತಕ್ಕಂಥ ದಿನ ಕೂಡ ಆಗ್ತದೆ. ಮನೆಯವರೆಲ್ಲ ನಿಮ್ಮನ್ನ ಶತ್ರುವಾಗಿ ನೋಡ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ ಈ ಮಂತ್ರವನ್ನ ಸೂರ್ಯನ ಅಭಿಮುಖವಾಗಿ ಹೇಳ್ತಕ್ಕಂಥ ಕೆಲಸ ಮಾಡಿ.
ಆ ಆತಂಕದ ವಾತಾವರಣ ದೂರ ಆಗ್ಬಿಡುತ್ತೆ. ಹಾಗೆ ಮಿಥುನ ರಾಶಿಯ ಫಲಾಫಲ ಹೇಗಿರುತ್ತೆ? ಮಿಥುನ ರಾಶಿಯವ್ರಿಗೆ ಆತ್ಮಬಲದಲ್ಲಿ ಕೊರತೆ ಇರ್ತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಈ ಯಾರ್ಯಾರಿಗೆ BP ಇರ್ತಕ್ಕಂಥವ್ರಿಗೆ ಸ್ವಲ್ಪ ಬ್ಲಡ್ ಪ್ರೆಷರ್ ಜಾಸ್ತಿ ಇರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆತಂಕದ ವಾತಾವರಣ ನಿಮಗೂ ಸಹಿತ ಇರುತ್ತೆ. ಸ್ವಲ್ಪ ನೀವು ಗಾಯತ್ರಿ ಮಂತ್ರವನ್ನ ಸೂರ್ಯನ ಅಭಿಮುಖವಾಗಿ ಕೂತು ಹೇಳ್ತಕ್ಕಂಥ ಕೆಲಸ ಮಾಡಿ, ಆ ಥರದ ಮನೋಭಾವ ಖಂಡಿತ ಕಡಿಮೆ ಆಗುತ್ತೆ, ಶಾಂತ ರೀತಿಯಲ್ಲಿ ಸ್ವಭಾವ ಬಂದ್ಬಿಡುತ್ತೆ. ಹಾಗೆ ಕಟಕ ರಾಶಿಯ ಫಲಾಫಲ ಹೇಗಿರುತ್ತೆ? ಕಟಕ ರಾಶಿಯವ್ರಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ, ಸಾಧಾರಣವಾಗಿರ್ತಕ್ಕಂಥ ಲಾಭ ಬರ್ತಕ್ಕಂಥ ದಿನ ಆಗುತ್ತೆ. ಒಂದು ರೀತಿಯಾಗಿ ಒಂದು ವಿಶೇಷತೆ ಅಂತ ನಷ್ಟ ಇಲ್ಲ, ಇತ್ಲಾಗೆ ತುಂಬಾ ಲಾಭನೂ ಇಲ್ಲ ಅಂತಕ್ಕಂಥ ಸಾಧಾರಣ ದಿನ. ಹಾಗೆ ಸಿಂಹರಾಶಿಯ ಫಲಾಫಲ ಹೇಗಿರುತ್ತೆ? ಸಿಂಹರಾಶಿಯವ್ರಿಗೆ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶ, ಅಥವಾ ನಿಮ್ಮ ವಾಹನದಲ್ಲಿ ಏನಾದರೂ ಒಂದು ಸಮಸ್ಯೆ ಬಂದು ಹಾಳಾಗ್ತಕ್ಕಂಥ ಸನ್ನಿವೇಶ ಇರುತ್ತೆ, ಅಥವಾ ಖರ್ಚುಗಳ ಪ್ರಮಾಣ ಸನ್ನಿವೇಶ ಬರ್ತದೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದಷ್ಟು ದುರ್ಗಾರಾಧನೆಯನ್ನ ಇವತ್ತಿನ ದಿನ ಮಾಡಿ, ಶುಭ ಆಗುತ್ತೆ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿರುತ್ತೆ? ಇದ್ದಕ್ಕಿದ್ದಾಗೆ ಪ್ರಯಾಣಗಳು ನೋಡ್ತಕ್ಕಂಥ, ದೂರ ಪ್ರಯಾಣಗಳು ಬರ್ತಕ್ಕಂಥದ್ದಿರುತ್ತೆ. ಅಥವಾ ಏನಾದರೂ ಪಾಸ್ಪೋರ್ಟ್ ಅಪ್ಲೈ ಮಾಡಿದಿರಾ, ಸ್ವಲ್ಪ ಮಟ್ಟಿಗೆ ಇವತ್ತು ವಿಳಂಬತೆಯನ್ನು ತೋರಿಸ್ತದೆ. ಆದರೆ ಪ್ರಯಾಣ ನಿಷಿದ್ಧ ಆಗ್ತಕ್ಕಂಥದ್ದು ನಾವು ಪ್ರಯಾಣ ಅಭಿವೃದ್ಧಿ ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ದೂರ ಪ್ರಯಾಣದಿಂದ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಕನ್ಯಾ ರಾಶಿಗೆ ತೋರಿಸುತ್ತೆ. ಗೋಧಿಯನ್ನ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಸಮಸ್ಯೆಗಳಿಂದ ದೂರ ಆಗ್ತೀರಿ. ಹಾಗೆ ತುಲಾರಾಶಿಯ ಈ ದಿನದ ಫಲವನ್ನ ನೋಡೋಣ. ಸ್ವಲ್ಪ ಎಚ್ಚರಿಕೆಯ ಕಾಲ. ಯಾವುದಾದ್ರೂ ಒಂದು ಸನ್ನಿವೇಶದಿಂದ ನಿಮ್ಮ ಮನಸ್ಸಿಗೆ ಆತಂಕ ವಾತಾವರಣ ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅಥವಾ ಏನಾದರೂ ಒಂದು ರೀತಿಯ ಅವಘಡಗಳು ನಡೀತಕ್ಕಂಥದ್ದಿರುತ್ತೆ. ಅದರಿಂದ ಸ್ವಲ್ಪ ಶಾಂತತೆಯಿಂದ ಇರ್ತಕ್ಕಂಥದ್ದು ತುಲಾರಾಶಿಯವರು ಮುಖ್ಯ. ಹಾಗೆ vrischika rashi ಫಲಾಫಲ ಹೇಗಿರುತ್ತೆ? ವ್ಯಾಪಾರದಲ್ಲಿ ಖಂಡಿತವಾಗಿ ಅಭಿವೃದ್ಧಿ, ಶತ್ರು ನಾಶ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಸಾರ್ವಜನಿಕರಿಂದ ಅಂತರ ಕಾಯ್ಕೊಳ್ಳಿ. ಯಾವುದೇ ರೀತಿಯಾಗಿ ಸರ್ಕಾರದ ವ್ಯಕ್ತಿಗಳಾಗಿರ್ಬೋದು, ಯಾವುದೇ ವ್ಯಕ್ತಿಗಳಾಗಿರ್ಬೋದು, ಸ್ವಲ್ಪ ಅಂತರ ಕಾಯ್ಕೊಂಡಷ್ಟು ಉತ್ತಮದ ಫಲ ಅಂತ ನೋಡು. ಹಾಗೆ ಧನುರಾಶಿಯ ಫಲಾಫಲ ನೋಡ್ಕೊಂಬರೋಣ. ಧನುರಾಶಿಯವ್ರಿಗೆ ತಮ್ಮ ಕೆಲಸದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಪ್ರಗತಿಯನ್ನ ಸಾಧಿಸ್ತೀರಿ. ಆದರೆ ಅವಕಾಶಗಳಿಂದ ವಂಚಿತ ಆಗ್ತಕ್ಕಂಥ ದಿನ, ನಿಮ್ಮ ಸಹಾಯಕ್ಕೆ ಯಾರು ಬರ್ದಲೇ ಇರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಾಧ್ಯವಾದಷ್ಟು ಶಿವನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಶಿವನ ಅಷ್ಟೋತ್ತರವನ್ನ ಪಠನೆ ಮಾಡ್ಕೊಳ್ಳಿ, ಶುಭದ ದಿನ ಆಗಿ ಪರಿಣಾಮ ಆಗ್ತದೆ. ಹಾಗೆ ಮಕರ ರಾಶಿಯ ಫಲಾನುಫಲ ನೋಡ್ಕೊಂಬರೋಣ. ಮಕರ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಈ ಭೂಮಿಯ ವಿಚಾರದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದಿರುತ್ತೆ. ಆದರೆ ತಂದೆಯ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ, ತಂದೆಯ ವಿಚಾರದಲ್ಲಿ ಚೂರು ಆರೋಗ್ಯದ ವ್ಯತ್ಯಾಸಗಳು ಬರ್ತಕ್ಕಂಥದ್ದು ನಾವು ಮಕರ ರಾಶಿಯವ್ರಿಗೆ ನೋಡ್ತೀವಿ. ಅದರಾಗಿ ಸ್ವಲ್ಪ ಸಾಧ್ಯವಾದರೆ ನೀವು ತ್ರಯಂಬಕ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು, ಶಿವನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವ್ರಿಗೆ ಖಂಡಿತ ಇವತ್ತಿನ ದಿನ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಈ ಭೂಮಿಯ ವಿಚಾರದ ವ್ಯಕ್ತಿಗಳಾಗಿರ್ಬೋದು, ಆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಖಂಡಿತ ಪ್ರಯತ್ನ ಜಾಸ್ತಿ ಪಡ್ಬೇಕಷ್ಟೆ. ಮ್ಯಾಕ್ಸಿಮಮ್ ಎಫರ್ಟ್ ಹಾಕಿ ಭೂಮಿಯ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶಗಳು ಪ್ರಾರಂಭ ಆಗ್ಬಿಡುತ್ತೆ. ಕೊನೆಯದಾಗಿ meena rashi ಯ ಫಲಾಫಲ ಹೇಗಿರುತ್ತೆ? meena rashi ಯವರಿಗೆ ಆತ್ಮಸ್ಥೈರ್ಯದ ಮೇಲೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಒಲವಾಗ್ತಕ್ಕಂಥದ್ದಿರುತ್ತೆ. ಆತ್ಮ ಬಲ ಕಡಿಮೆ ಇರ್ತಕ್ಕಂಥದ್ದು ಸನ್ನಿವೇಶ ಬರುತ್ತೆ. ಅದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ಕೊಳ್ಳಿ. ಅಥವಾ ಯಾರೊಟ್ಟಿಗೂ ಕೂಡ ಮನಸ್ತಾಪಗಳನ್ನು ಮಾಡ್ದಲೇ ಇರ್ತಕ್ಕಂಥದ್ದು, ವಿಶೇಷವಾಗಿ ತಂದೆಯೊಟ್ಟಿಗೆ ಮನಸ್ತಾಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಇದು ಸ್ವಲ್ಪ ಎಲಸ್ಟೈಸ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ನೀವು ಕೂಡ ಶಿವನ ಅಷ್ಟೋತ್ತರಗಳನ್ನು ಚಾಟ್ ಮಾಡ್ತಕ್ಕಂಥ ಕೆಲಸ ಮಾಡಿ, ಈ ಒಂದು ಸಮಸ್ಯೆಗಳಿಂದ ದೂರ ಆಗ್ಬಿಡುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ಬಹಳ ವಿಶೇಷ ವಿದ್ಯಾಭ್ಯಾಸ ಏಕಾಗ್ರತೆ ಬರ್ತಾ ಇಲ್ಲ ನನ್ನ ಮಗನಿಗೆ, ಏನೇನೋ ನೋಡ್ತಿರ್ತಾನೆ, ಮೊಬೈಲ್ ನೋಡ್ತಾನೆ, ಒಂದ್ಸತಿ ಅಲ್ಲಿ ಇಲ್ಲಿ ಮಾತಾಡ್ತಾನೆ, ಏನ್ ಮಾಡೋದು ಗುರುಗಳೇ? ಅವನ ಸ್ಟಡೀಸ್ ಟೇಬಲ್ ಹತ್ರ ಒಂದು ಸ್ಫಟಿಕದ ಆಮೆಯನ್ನ ಸ್ಥಾಪನೆ ಮಾಡಿ, ಒಂದು ಸ್ಫಟಿಕದ ಆಮೆ ತಗೊಂಡು ಒಂದು ಬೌಲಲ್ಲಿ ಅದಕ್ಕೆ ನೀರು ಹಾಕ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ನಿಮ್ಮ ಪುತ್ರ ಅಂದ್ರೆ ನಿಮ್ಮ ಮಕ್ಕಳಿಗೆ ನಿಮ್ಮ ಅವ್ರ ರೂಮಲ್ಲಿ ಅಥವಾ ಯಾವ್ದಾದ್ರು ಅವರ ಯಾವ್ದಾದ್ರು ರೂಮ್ ಇಲ್ಲ, ಒಂದೇ ಸಪ್ರೇಟ್ ಕೋಣೆ ಇಲ್ಲ ಅಂತಕ್ಕಂಥವ್ರಿಗೆ ಅಟ್ಲೀಸ್ಟ್ ಎಲ್ಲಾದ್ರೂ ಹಾಲಲ್ಲೇ ಆಗಲಿ ಈ ವಿದ್ಯಾಭ್ಯಾಸಕ್ಕೆ ಪ್ರೇರಣೆ ಆಗ್ತಕ್ಕಂಥ ಫೋಟೋಗಳನ್ನು ಹಾಕಿ. ವಿವೇಕಾನಂದರ ಫೋಟೋ ಅಥವಾ ಹೈಯರ್ ಸ್ಟಡೀಸ್ ಮಾಡ್ತಕ್ಕಂಥ ಫೋಟೋ, ಯಾವಾಗಲೂ ಓದ್ತಾ ಇರ್ತಕ್ಕಂಥದ್ದು, ಒಳ್ಳೆಯ ರಿಸಲ್ಟ್ ಬರ್ತಕ್ಕಂಥದ್ದು, ಆ ಥರದ ಫೋಟೋಗಳನ್ನು ಮ್ಯಾಕ್ಸಿಮಮ್ ಆ ಥರದ ಮಕ್ಕಳಿಗೆ ಹಾಕೋದ್ರಿಂದ ಅವರು ಅದನ್ನು ನೋಡಿದ ಕೂಡಲೇ ಮೈಂಡಲ್ಲಿ ಬದಲಾವಣೆ ಬರುತ್ತೆ, ಏಕಾಗ್ರ ಚಿತ್ತತೆ ಬರ್ತಕ್ಕಂಥದ್ದಿರುತ್ತೆ. ಈ ರೀತಿಯಾದಂಥ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳ ಏಕಾಗ್ರತೆಯಲ್ಲಿ ಅಭಿವೃದ್ಧಿ ಬರುತ್ತೆ. ಸಾಧ್ಯವಾದಷ್ಟು ನಮ್ಮ ವಿಡಿಯೋಸ್ನ ನೋಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡೋದು ಮಾಡಿ ಬರೀ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.